ನಮಸ್ತೆ ಮಾಸ್ಟರ್ಸ್, ಪಿರಮಿಡ್ ಯುಗ ಪುಸ್ತಕ ಸ್ವಾಧ್ಯಾಯವನ್ನು ಮುಂದುವರಿಸೋಣ ಬನ್ನಿ. ಇದುವರೆಗೂ ಎಪಿಸೋಡ್ ಸೆವೆನ್ವರೆಗೂ ಆಗಿದೆ. ಇವಾಗ ಎಪಿಸೋಡ್ ಏಯ್ಟ್. ಎಪಿಸೋಡ್ ಏಯ್ಟಲ್ಲಿ ಪಿರಮಿಡ್ ಧ್ಯಾನದ ಲಾಭಗಳನ್ನು ನಾವು ಅರ್ಥ ಮಾಡ್ಕೊಳ್ಳೋಣ. ಪಿರಮಿಡ್ ಶಾಸ್ತ್ರಜ್ಞರ ಅಧ್ಯಯನದಿಂದ ಪಿರಮಿಡ್ನಲ್ಲಿ ಧ್ಯಾನ ಸಾಧನೆ ಮಾಡಿದವರು ಬಹುಬೇಗ ಉನ್ನತ ಆಧ್ಯಾತ್ಮಿಕ ಅನುಭವಗಳನ್ನು ಹೊಂದುವುದು ತಿಳಿದು ಬಂದಿದೆ. ದೈನಂದಿನ ಜೀವನದಲ್ಲಿ ಎದುರಾಗುವ ಕಠಿಣ ಪರಿಸ್ಥಿತಿಗಳು ಹಾಗೂ ಮಾನಸಿಕ ಒತ್ತಡಗಳನ್ನು ಯಶಸ್ವಿಯಾಗಿ ಪ್ರಶಾಂತ ಚಿತ್ತದಿಂದ ನಿರ್ವಹಣೆ ಮಾಡಲು ಪರ್ಯಾಪ್ತ ಶಕ್ತಿ ದೊರೆಯುತ್ತದೆ. ಪಿರಮಿಡ್ನೊಳಗೆ ಹೊಂದಿದ ಆಳವಾದ ಧ್ಯಾನಾನುಭವದ ಸ್ಥಿತಿಯನ್ನು ಪಿರಮಿಡ್ನ ಹೊರಗೆ ಧ್ಯಾನ ಮಾಡಿದಾಗ ಹೊಂದಬೇಕೆಂದರೆ ಮೂರು ಪಟ್ಟು ಹೆಚ್ಚು ಅವಧಿಯವರೆಗೆ ಧ್ಯಾನ ಮಾಡಬೇಕಾಗುತ್ತದೆ ಎಂಬುದು ಅತ್ಯಂತ ರೋಚಕ ಸಂಗತಿಯಾಗಿದೆ. ಪಿರಮಿಡ್ನಲ್ಲಿ ಧ್ಯಾನ ಮಾಡಿರುವುದರಿಂದ ಕಾಯಿಲೆಗಳು ವಾಸಿಯಾಗುವುದರ ಕುರಿತು, ಸ್ಮರಣಶಕ್ತಿ ವೃದ್ಧಿಸಿ ಶಾಲಾ ಕಾಲೇಜುಗಳಲ್ಲಿ ಅಧಿಕ ಅಂಕಗಳನ್ನು ಪಡೆದಿರುವುದರ ಕುರಿತು, ಮಾನಸಿಕ ಒತ್ತಡಗಳಿಂದ ಮುಕ್ತರಾಗಿ ನೆಮ್ಮದಿಯ ಜೀವನ ಸಾಗಿಸುತ್ತಿರುವ ಕುರಿತು ಸಾಕಷ್ಟು ಅನುಭವಗಳನ್ನು ಹಂಚಿಕೊಂಡಿರುವುದು ಧ್ಯಾನ ಪತ್ರಿಕೆಗಳ ಮೂಲಕ ಎಲ್ಲ ಧ್ಯಾನಿಗಳಿಗೂ ತಿಳಿದು ಬಂದಿರುವ ಸಂಗತಿಯಾಗಿದೆ. ಪೂರ್ವ ಜನ್ಮಗಳ ಅನುಭವಗಳನ್ನು, ಭವಿಷ್ಯದ ಘಟನೆಗಳ ಕುರಿತ ಸಂದೇಶಗಳನ್ನು ಪಡೆದಿರುವ ಕುರಿತ ಅನುಭವಗಳು ಧ್ಯಾನ ಪತ್ರಿಕೆಗಳಲ್ಲಿ ಸಾಕಷ್ಟು ವರದಿಗಳಾಗಿವೆ. ಅನ್ಯಗ್ರಹ ಯಾತ್ರೆಯನ್ನು ಕೈಕೊಂಡು ಅನ್ಯಗ್ರಹದ ಜೀವಿಗಳೊಂದಿಗೆ ಸಂಪರ್ಕ ಸಾಧಿಸಿ ಭೂಮಿಯ ಒಳಿತಿಗಾಗಿ ಅಂತರ್ಗ್ರಹಗಳ ಒಕ್ಕೂಟ, ಇಂಟರ್ಗ್ಯಾಲಾಕ್ಟಿಕ್ ಫೆಡರೇಷನ್ದಂತಹ ಸಂಘಟನೆಯೊಂದಿಗೆ ಸಂಪರ್ಕ ಸಾಧಿಸಿದವರ ಕುರಿತು ವರದಿಗಳಾಗಿವೆ. ಆರಂಭದಲ್ಲಿ ಇಂಥ ವರದಿಗಳಲ್ಲಿ ವಿಶ್ವಾಸ ಹೊಂದಿರದೆ ಧ್ಯಾನಾಭ್ಯಾಸವನ್ನು ಆರಂಭಿಸಿದ ಮೇಲೆ ಸ್ವತಃ ತಮಗೂ ಈ ಮೇಲಿನ ಅನುಭವಗಳಾಗಿರುವುದನ್ನು ಹಂಚಿಕೊಂಡವರೂ ಸಾಕಷ್ಟು ಜನರಿದ್ದಾರೆ. ಪಿರಮಿಡ್ ಧ್ಯಾನ ಅದ್ಭುತ ಧ್ಯಾನ, ಮನುಕುಲಕ್ಕೆ ಒಂದು ಮಹಾವರದಾನ ಅಂತ ಈ ಪುಸ್ತಕದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಮಾಸ್ಟರ್ಸ್. ಹಾಗೆ ಮುಂದೆ ನಾವು ನೋಡ್ತಾ ಬಂದರೆ ಪೇಜ್ ನಂಬರ್ ತರ್ಟಿ ತ್ರೀನಲ್ಲಿ ಪಿರಮಿಡ್ ಸಂಶೋಧನೆ ಇದರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ, ನೋಡೋಣ ಬನ್ನಿ. ಪಿರಮಿಡ್ ಸಂಶೋಧಕರಾದ ಬಿಲ್ ಕೆರಾಲ್ ಅವರು ಕಳೆದ ಹದಿನೇಳು ವರ್ಷಗಳಿಂದ ಪಿರಮಿಡ್ಗಳೊಂದಿಗೆ ಪ್ರಯೋಗಗಳನ್ನು ನಡೆಸಿದ್ದಾರೆ. ಅವರು ಬ್ರೈಬ್ ಶ್ರಿಂಪ್ ಅವರೊಂದಿಗೆ ಜೊತೆಯಾಗಿ ಹಲವು ಪ್ರಯೋಗಗಳನ್ನು ಮಾಡಿದ್ದಾರೆ. ದೇಶೀಯ ಝೀಂಗಾ ತಳಿಯ ಮೀನು ಆರರಿಂದ ಏಳು ವಾರಗಳವರೆಗೆ ಜೀವಂತವಿರುತ್ತವೆ. ಆದರೆ ಬಿಲ್ನು ಅವುಗಳನ್ನು ಪಿರಮಿಡ್ನಲ್ಲಿ ಇಟ್ಟಾಗ ಅವು ಒಂದು ವರ್ಷದವರೆಗೆ ಜೀವಂತವಾಗಿದ್ದವು ಮತ್ತು ಅವು ಸಾಮಾನ್ಯ ಆಕಾರಕ್ಕಿಂತ ಎರಡು ಮೂರು ಪಟ್ಟು ಹೆಚ್ಚು ದೊಡ್ಡವಾಗಿದ್ದವು. ಇದೇ ರೀತಿಯಾಗಿ ಕೆರಾಲ್ ಮತ್ತು ಶ್ರಿಂಪ್ ಮನುಷ್ಯರೊಂದಿಗೂ ಪ್ರಯೋಗ ಮಾಡಿದಾಗ ಅಧಿಕ ರಕ್ತದೊತ್ತಡ ಇರುವವರು ಪ್ರಶಾಂತವಾಗಿರುವುದು ಹಾಗೂ ಸುಸ್ತಾದಂತೆ ಇರುವವರು ಹೆಚ್ಚು ಕ್ರಿಯಾಶೀಲರೂ ಆಗಿರುವುದನ್ನು ಕಂಡುಕೊಂಡರು. ಹೆಚ್ಚು ಧ್ಯಾನ ಮಾಡಿದವರಲ್ಲಿ ಆಲ್ಫಾ ಹಾಗೂ ಥೀಟಾ ತರಂಗಗಳು ವೃದ್ಧಿಯಾಗಿರುವುದು ಕಂಡುಬಂದಿತು.
ಅವುಗಳ ಫ್ರೀಕ್ವೆನ್ಸಿ ಆವರ್ತನಗಳು ಅಧಿಕವಾಗಿದ್ದು ಸಿಗ್ನಲ್ಗಳ ಶಕ್ತಿಯು ಸಾಮಾನ್ಯಕ್ಕಿಂತ ಇಮ್ಮಡಿಯಾಗಿರುತ್ತದೆ. ಸ್ವೀಡನ್ ವಿಜ್ಞಾನಿ ಡಾಕ್ಟರ್ ಕಾರ್ಲ್ ಬೆನೆಡಿಸ್ಕಿ ಅವರು ಪಿರಮಿಡ್ನೊಳಗೆ ವಿಶೇಷ ಆವರ್ತನ ಪ್ರಕಂಪನಗಳಿರುವುದನ್ನು ಕಂಡುಕೊಂಡಿದ್ದಾರೆ. ಜರ್ಮನ್ ದೇಶದ ಬಾರ್ನ್ ಹಾಗೂ ಲರ್ಟಸ್ ಇಬ್ಬರು ವಿಜ್ಞಾನಿಗಳು ಈ ಆವರ್ತನಗಳು ಮೈಕ್ರೋವೇವ್ ಸ್ತರದಲ್ಲಿ ಇರುವುದನ್ನು ಕಂಡುಕೊಂಡಿದ್ದಾರೆ. ಖಾದ್ಯ ಪದಾರ್ಥಗಳ ವಿಶೇಷ ಪ್ರಯೋಗ ಮಾಡಿ ಪಿರಮಿಡ್ನೊಳಗೆ ಅವುಗಳನ್ನು ಇಡುವುದರಿಂದ ಅವು ದೀರ್ಘಕಾಲದವರೆಗೆ ಕೆಡದೆ ತಾಜಾ ಆಗಿರುವುದನ್ನು ಇವರು ಕಂಡುಕೊಂಡಿದ್ದಾರೆ. ನೀರಿನಲ್ಲಿ ಕ್ರಿಸ್ಟಲ್ಸ್ಗಳನ್ನು ಹಾಕಿ ಪಿರಮಿಡ್ನಲ್ಲಿ ಇಟ್ಟರೆ ಅದು ಹಿಂದೆಂದೂ ಕಾಣದಷ್ಟು ಚಾರ್ಜ್ಗೊಳ್ಳುತ್ತದೆ. ಕೆನಡಾದ ಒಂದು ಆಸ್ಪತ್ರೆಯಲ್ಲಿ ಪಿರಮಿಡ್ ಬಳಸಿದ ವಾರ್ಡ್ನಲ್ಲಿ ಸುಟ್ಟ ಗಾಯಗಳನ್ನು ವಾಸಿ ಮಾಡುವಾಗ ರೋಗಿಯು ಬೇಗನೆ ಗುಣಮುಖನಾಗಿರುವುದು ಹಾಗೂ ನೋವಿನ ಯಾತನೆ ತುಂಬ ಕಡಿಮೆಯಾಗಿ ಗಾಯವು ಬಹುಬೇಗ ವಾಸಿಯಾಗಿರುವುದನ್ನು ವೈದ್ಯರು ಸಂಶೋಧಕಿ ಬಿಲ್ ಪೆಟಿಟ್ ಅವುಗಳೊಂದಿಗೆ ಹಂಚಿಕೊಂಡರು. ಜಾರ್ಜ್ ಕಿಂಗ್ ಅವರು ಪಿರಮಿಡ್ ಎನರ್ಜಿ ಹ್ಯಾಂಡ್ಬುಕ್ ಎನ್ನುವ ತಮ್ಮ ಕೃತಿಯಲ್ಲಿ ಹಂಚಿಕೊಂಡ ಒಂದು ಸಂಗತಿಯು ತುಂಬ ರೋಚಕವಾಗಿದೆ. ಪಿರಮಿಡ್ ಶಕ್ತಿಯಿಂದ ಜನರು ತಮ್ಮ ಸಾಕು ಪ್ರಾಣಿಗಳಾದ ಬೆಕ್ಕು, ನಾಯಿ, ಮೀನು ಹಾಗೂ ಪಕ್ಷಿಗಳಿಗೂ ಸಹಾಯ ಮಾಡಲು ಸಾಧ್ಯವಿದೆ ಎಂದು ಹೇಳಿದ್ದಾರೆ. ಉತ್ತೇಜಿತ ಪಕ್ಷಿಗಳ ಪಂಜರದ ಮೇಲೆ ಪಿರಮಿಡ್ ಇರಿಸಿದಾಗ ಅವು ಪ್ರಶಾಂತಗೊಂಡು ಪಿರಮಿಡ್ ಸಮೀಪ ಬರಲು ಪ್ರಯತ್ನಿಸತೊಡಗಿದವು ಎಂಬುದನ್ನು ಸಂಶೋಧಕರು ಕಂಡುಕೊಂಡಿದ್ದಾರೆ. ಪಿರಮಿಡ್ನಲ್ಲಿ ಧ್ಯಾನ ಮಾಡಿದವರು ತಾವು ಹೆಚ್ಚು ಹಗುರಗೊಂಡಂತೆ ಅನುಭವ ಹೊಂದಿರುವುದಾಗಿ ಹೇಳಿದ್ದಾರೆ. ಚರ್ಮದ ಮೇಲೆ ವಿದ್ಯುತ್ ಸಂಚಲನಗೊಂಡಂತೆ ಜುಮ್ ಎನ್ನುವುದು ಮತ್ತು ಕಚಗುಳಿ ಇಟ್ಟಂತೆಯೂ ಅನುಭವವಾಗಿರುವುದನ್ನು ಹಂಚಿಕೊಂಡಿದ್ದಾರೆ. ಉಷ್ಣತೆಯು ಹೆಚ್ಚಾದಂತೆ ಉಸಿರಾಟವು ಪ್ರಶಾಂತವಾದಂತೆ ಹಾಗೂ ಆಳವಾದ ನಿದ್ರೆಯ ಅನುಭವಗಳನ್ನು ಹೊಂದಿರುವುದು ದಾಖಲಿಸಿದ್ದಾರೆ. ಇನ್ನು ಪಿರಮಿಡ್ ಶಕ್ತಿಯ ಪ್ರಕಂಪನಗಳು ಅನ್ನೋ ಹೆಡ್ಡಿಂಗ್ನಲ್ಲಿ ಏನು ಹೇಳ್ತಾರೆ ಅಂದರೆ, ಪಿರಮಿಡ್ ಶಕ್ತಿಯ ಪ್ರಕಂಪನಗಳಲ್ಲಿ ಸಾಮಾನ್ಯವಾಗಿ ಕಂಡುಬರುವುದು ಅದರ ಕ್ಯಾರಿಯರ್ ವೇವ್ಸ್ ವಾಹಕ ತರಂಗಗಳು. ಪ್ರಕಂಪನಗಳಿಂದ ಶಕ್ತಿಯ ವೆಕ್ಟಾರ್ ಕೋನವು ಐವತ್ತು ಪಾಯಿಂಟ್ ಆರು ಸೊನ್ನೆ ಆರು ಡಿಗ್ರಿಯದಾಗಿರುತ್ತದೆ. ನಾವು ಮಾಡಿದ ಪಿರಮಿಡ್ನಲ್ಲಿ ಟ್ರಾನ್ಸ್ಮಿಟರ್ ಹಾಗೂ ರಿಸೀವರ್ ಎರಡೂ ಇವೆ. ಇದರಿಂದಾಗಿ ನಾವು ಯಾವುದೇ ವಸ್ತುಗಳಿಂದ ಪಿರಮಿಡ್ಗಳನ್ನು ನಿರ್ಮಿಸಲು ಸಾಧ್ಯವಾಗಿದೆ. ಪಿರಮಿಡ್ ಬಳಸುವ ಸಾಮಗ್ರಿಯಲ್ಲಿ ಇರುವ ತತ್ವವು ಕಂಪನಗೊಳ್ಳಲು ಆರಂಭಗೊಳ್ಳುತ್ತದೆ. ಪಿರಮಿಡ್ನಲ್ಲಿ ವಸ್ತುಗಳನ್ನು ಇಡುವುದರಿಂದ ಇವು ಒಳ್ಳೆಯ ವಿದ್ಯುತ್ ವಾಹಕಗಳಂತೆ ಕಾರ್ಯನಿರ್ವಹಿಸುತ್ತವೆ. ಯಾವುದೇ ವಸ್ತುವನ್ನು ಪಿರಮಿಡ್ನಲ್ಲಿ ಇಟ್ಟರೂ ಸದೃಢ ಹಾಗೂ ಪ್ರವರ್ಧಮಾನ ಗುಣಗಳು ಕಂಡುಬರುತ್ತವೆ. ಮೈಕ್ರೋಸ್ಕೋಪಿಕ್ ಮೆಟಲ್ ಕ್ರಿಸ್ಟಲ್ಸ್ ಲೋಹದ ಸೂಕ್ಷ್ಮ ಕ್ರಿಸ್ಟಲ್ಗಳು ತಮ್ಮ ಮೂಲ ಆಕಾರದಲ್ಲಿಯೇ ಉಳಿಯಲು ಪ್ರಯತ್ನಿಸುವುದರಿಂದ ರೇಸರ್ ಬ್ಲೇಡ್ ಧಾರೆ ತೀಕ್ಷ್ಣವಾಗುತ್ತವೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಬಹಳ ಸೊಗಸಾಗಿ ಇಲ್ಲಿಯವರೆಗೂ ಎಷ್ಟೋ ವಿಚಾರಗಳನ್ನು ನಾವು ಪಿರಮಿಡ್ ಯುಗ ಪುಸ್ತಕದಲ್ಲಿ ತಿಳ್ಕೊಂಡ್ವಿ ಅಲ್ವಾ ಮಾಸ್ಟರ್ಸ್? ಎಷ್ಟು ರೋಚಕವಾಗಿದೆ ಅಲ್ವಾ ಈ ಸಂಗತಿ. ಮತ್ತಷ್ಟು ನಾವು ಪಿರಮಿಡ್ ಎನರ್ಜಿಯ ಬಗ್ಗೆ ಪಿರಮಿಡ್ ಯುಗ ಪುಸ್ತಕದ ಸ್ವಾಧ್ಯಾಯದಲ್ಲಿ ತಿಳಿದುಕೊಳ್ಳೋಣ ನೆಕ್ಸ್ಟ್ ಎಪಿಸೋಡ್ನಲ್ಲಿ. ಧನ್ಯವಾದಗಳು.